Then ಗೊತ್ತಾ ಇದು ಜೇಮ್ಸ್ ಕೆಮರೂನ್ ನೋಡಿದ್ದೀರಾ? ಅವನ್ ನೋಡಿಲ್ಲ ಸರ್, ಇವು ನೋಡಿದ್ದೀರಾ ಅಂತೀರಿ ನೀವು ಈ ಮುಖಗಳನ್ನ. ಅವತಾರ್ ಅಂತ ಪಿಕ್ಚರ್. ಇದನ್ನ ಯಾಕೆ ಹಾಕೊಂಡಿರೋದು ಅಂದ್ರೆ, ಈ ಕಾಲೇಜ್ ಹುಡುಗಿಯರು, ಕಾಲೇಜಿಂದ ಹುಡುಗರು ಬಂದಿದ್ದೀರಲ್ಲ ಇವ್ರಿಗೆಲ್ಲ, ಕಾಲೇಜೆಲ್ಲ ಮುಗಿದಿದೆ, ನನಗೆ ಒಂದು 23-24 ವರ್ಷ ಆಗಿದೆ, ನನ್ನ ಕೈಲಿ ಏನಾಗುತ್ತೋ ಅಂತ ಹಿಂಗಂತ ಇರೋರ್ಗೋಸ್ಕರ ಈ ಸೀನ್ ಹಾಕೊಂಡಿರೋದು. Because ಇಂಥ ಒಂದು ಪಿಕ್ಚರ್ 3,500 ಕೋಟಿ ರೂಪಾಯಿ ಹಾಕಿ ಪಿಕ್ಚರ್ ಮಾಡಿದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಮಂಗಳಯಾನ್ ಅಂತ ಮಂಗಳಕ್ಕೊಂದು ಸ್ಯಾಟಲೈಟ್ ಕಳ್ಸ್ಕೊಡುತ್ತೆ ಭಾರತ, ಅದಕ್ಕೆ ಖರ್ಚು ಮಾಡಿದ 500 ಕೋಟಿ. ಮೋದಿಯವರು ಅದನ್ನ ದೊಡ್ಡದಾಗಿ ಮಂಗಳಯಾನ್ ಅಂತ ಬೋರ್ಡ್ ಹಾಕ್ತಾರೆ. 500 ಕೋಟಿ ಖರ್ಚು ಮಾಡಿ ಮಂಗಳದ ಹತ್ರ ಸ್ಯಾಟಲೈಟ್ ಕಳ್ಸ್ಕೊಡ್ಬೋದು, ಅದಕ್ಕಿಂತ 7 ಪಟ್ಟು ದುಡ್ಡು ಹಾಕಿ ಒಂದು ಪಿಕ್ಚರ್ ಮಾಡ್ತಾನೆ ಇವನು ಅಂದ್ರೆ ಇವನು ಎಂಥ ಜೀನಿಯಸ್ ಅಂತ ನಿಮಗೆ ಅನಿಸ್ತಾ ಇದೆ. But is not genius. ಅವನು 22ನೇ ವಯಸ್ಸಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲ್ಸಕ್ಕೆ ಸೇರ್ಕೊಂಡು ಪಿಪಿ ಉತ್ತಾ ಇದ್ದ ಹೋಟ್ಲು ಮುಂದೆ. ಹೋಟ್ಲು ಮುಂದೆ ಪಿಪಿ ಊದ್ಬೇಕಾದ್ರೆ ಒಬ್ಬ ಲಾರಿ ಡ್ರೈವರ್ ಯಾರೋ ಬರ್ತಾನೆ, ಏಯ್ ಯಾಕೋ ನಾನು ಅಲ್ಲಿ ನಿಲ್ಸ್ತೀನಿ ಅಂದ. ಗಲಾಟೆ ಆಯ್ತು. ಅವಾಗ ಇವನಿಗೇನನ್ಸ್ತು, ಓನರ್ ಕರ್ದ, ಏಯ್ ಅವ್ರು ಎಲ್ಲ ಲಾರಿ ನಿಲ್ಸ್ತಾ ನಿಲ್ಸ್ಕೊಳ್ಳಿ ಬಿಡು, ನೀನ್ ಯಾಕೆ ಅವನಿಗೆ ಬೈತೀಯ ಅಂದ. ಅವಾಗ ಇವನಿಗೇನನ್ಸ್ತು ಅಂದ್ರೆ, ಸೆಕ್ಯೂರಿಟಿ ಗಾರ್ಡ್ಗಿಂತ ಲಾರಿ ಡ್ರೈವರ್ is higher, ನಾನು ಇನ್ ಮುಂದೆ ಸೆಕ್ಯೂರಿಟಿ ಕೆಲಸ ಮಾಡಲ್ಲ. ಅವತ್ತೇ ಡ್ರೆಸ್ ಬಿಚ್ಚಾಕ್ ಬಂದ, ನಾಳೆಯಿಂದ ಲಾರಿ ಡ್ರೈವರ್, ಟ್ರಕ್ ಡ್ರೈವರ್ ಕೆಲ್ಸಕ್ಕೆ ಸೇರ್ಕೊಂಡ ಇವನು. ಟ್ರಕ್ ಡ್ರೈವಿಂಗ್ ಕೆಲಸ ಮಾಡ್ತಾ ಮಾಡ್ತಾ ಒಂದಿನ ಎಲ್ಲೋ ಟ್ರಕ್ ನಿಲ್ಸಿರ್ತಾನೆ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಫಿಲ್ಮ್ಗೆ ಹೋದ್ರು, ಇವನು ಫಿಲ್ಮಿಗೆ ಹೋದ. ಫಿಲ್ಮಿಗೆ ಹೋದಾಗ ಕಚ್ಚಡ ಪಿಕ್ಚರ್ ಸರಿ ಇಲ್ಲ, ಅದು ಏನೋ ಇದು ಥರ್ಡ್ ಕ್ಲಾಸ್ ಇದ್ದಂಗಿದೆ ಪಿಕ್ಚರು ಅಂತ ಅಂದ ಇವನು ಮಾಮೂಲಿ. ಏಯ್ ಪಿಕ್ಚರ್ ಮಾಡೋನಿಗೆ ಗೊತ್ಕೊಳೋದ್ರ ಕಷ್ಟ, ನಿನಗೇನೋ ಗೊತ್ತು ಅಂತಾರೆ. ನಿನ್ಗೇನು ಗೊತ್ತಾಗತ್ತೆ ಅಂದ್ರು. ಏಯ್ ಯಾಕೋ ಪಿಕ್ಚರ್ ಸರಿ ಇಲ್ಲ ಅಂತ ನೀನು. ಇಲ್ಲ ಪಿಕ್ಚರ್ ಸರಿ ಇದೆ. ಈಗ ಹೆಂಗೆ ಅಂದ್ರೆ, ಇಲ್ಲಿ ಯಾರೋ ಒಂದಿಷ್ಟು ಜನ ಬಾಲಯ್ಯ ಫ್ಯಾನ್ಸ್ ಇರ್ತಾರೆ ಇಟ್ಕೊಳ್ರಿ, ವೀರ ನರಸಿಂಹಾರೆಡ್ಡಿ ಚೆನ್ನಾಗಿಲ್ಲ ಅಂದ್ರೆ ಏಯ್ ಅದ್ಯಾಕೆ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ ಅವರು. ಚಿರಂಜೀವಿ ಫ್ಯಾನ್ಸ್ಗೋಗಿ ವಾಲ್ತೇರು ವೀರಯ್ಯ ಚೆನ್ನಾಗಿಲ್ಲ ಒಪ್ಪಲ್ಲ ಅವರು. ಹಂಗಾಯ್ತು, ಇವನ್ ಸರಿ ಇಲ್ಲ ಅಂದ್ರೆ ಒಪ್ಪಲ್ಲ, ನಿನಗೇನು ಗೊತ್ತು ಗಂಧ, ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆಯನ್ನೇ ಅಂದ್ಬಿಟ್ರು. ನಾಳೆಯಿಂದ ನಾನು ಲಾರಿ ಡ್ರೈವರ್ ಕೆಲಸ ಮಾಡಲ್ಲ, ಪಿಕ್ಚರೇ ಮಾಡ್ತೀನಿ ಅಂತ ಹೋಗ್ತಾನ ಅವನು. 24ನೇ ವಯಸ್ಸಲ್ಲಿ, 24 ಏಜು, ಲೈಟ್ ಬಾಯ್ ಕೆಲ್ಸಕ್ಕೆ ಸೇರ್ಕೋತಾನೆ. ಲೈಟ್ ಬಿಡೋಂಥದ್ದು ಅದು ಇದು. ನಿಧಾನಕ್ಕೆ ಸಣ್ಣ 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 ಅಪ್ಗ್ರೇಡ್ ಮಾಡಿಕೊಂಡು 80ನೇ ಇಸ್ವಿಯಿಂದ ಡೈರೆಕ್ಟರ್ ಆಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ದ. ಇವತ್ತು ಜಗತ್ತಿನ ಅತಿ ಶ್ರೀಮಂತ ಡೈರೆಕ್ಟರ್, ಮೀನ್ಸ್ ಅಷ್ಟು ದುಡ್ಡನ್ನು ಇನ್ಯಾರ ಮೇಲೂ ಹಾಕಲ್ಲ. ನಿಮಗೆ KGF ಭಾರಿ ದೊಡ್ಡ ಪಿಕ್ಚರ್ ಅಂತಿರಲ್ಲ, ದುಡ್ಡು ಹಾಕಿದ್ 150 ಕೋಟಿ ಅಷ್ಟೇ, 200 ಕೋಟಿ ಹಾಕಕ್ ಧೈರ್ಯ ಇಲ್ಲ ನಮ್ಮ ಇಂಡಸ್ಟ್ರಿಗಳಲ್ಲಿ. ಅದ್ಯಾವುದೋ RRR ಬಂತಲ್ಲ, 400 ಕೋಟಿ ದುಡ್ಡು ಹಾಕಿದಾರೆ ಅಷ್ಟೇ, ಅದಕ್ಕಿಂತ ಹೆಚ್ಚು ದುಡ್ಡು ಹಾಕಕ್ ರೆಡಿ ಇಲ್ಲ. ಇವನ್ ನಾನು ಪಿಕ್ಚರ್ ಮಾಡ್ತೀನಿ ಅಂದ್ರೆ ಎಷ್ಟು ದುಡ್ಡು ಬೇಕಾದ್ರೆ ತಗೋ ಅಂತಾರೆ. 3,500 ಕೋಟಿ ಹಾಕಿ ಪಿಕ್ಚರ್ ಮಾಡ್ತಾನೆ. ಆ ಪಿಕ್ಚರ್ ದುಡ್ದಿರೋದು ಇವತ್ತಿನವರೆಗೂ ಇನ್ನೂ ರನ್ನಿಂಗ್ ಇದೆ, ಅದು 20,000 ಕೋಟಿ ದುಡ್ದಿದೆ. ಒಬ್ಬ ಲಾರಿ ಡ್ರೈವರ್, ಒಬ್ಬ ವಾಚ್ಮ್ಯಾನ್, ಸೆಕ್ಯೂರಿಟಿ ಗಾರ್ಡ್. ನೀವೇನಾದರೂ ಆ ಸ್ಥಿತಿಯಲ್ಲಿ ಇವತ್ತಿದ್ರೆ ಇವತ್ತು ನೀವು ಥಿಂಕ್ ಮಾಡ್ಬೋದು, ನಾನೊಬ್ಬ ಯಾರು Which is that person? James Cameron. James Cameron ಥರ ಅನ್ಕೋತೀನಿ, ನಾಳೆಯಿಂದನೇ ನನ್ನ ಲೈಫ್ ನಾನು ಏನು ಅನ್ಕೋತೀನಿ ಅದನ್ನು ಮಾಡ್ತೀನಿ. ಇವತ್ತು ಅನ್ಕೊಂಡ್ರು ಸಾಕು, ನಿಮ್ಮ ಲೈಫ್ ಬದಲಾಗತ್ತೆ. ಕಂಫರ್ಟ್ ಝೋನನ್ನು ಬಿಟ್ಟು ಹೊರಗೆ ಬರಬೇಕು. ಕಂಫರ್ಟ್ ಝೋನ್ ಅಂದರೆ ಮಜಾ ಕೊಡ್ತಾ ಇದೆ, ಮಜವಾಗಿ ಮಲ್ಕೊತಾ ಇದ್ದೀರಿ. ನಾನು ಅಷ್ಟೇ, ಯಾಕೆ IAS ಆಗಲಿಲ್ಲ, ಯಾಕೆ KAS ಮಾಡಲಿಲ್ಲ, ನನ್ನ ಶಿಷ್ಯಂದ್ರೆಲ್ಲ ಮಾಡಿದ್ರು ನಾನು ಯಾಕೆ ಆಗಲಿಲ್ಲ ಅಂತ ಅಂದರೆ, 2002ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕಷ್ಟಪಟ್ಟಿದ್ದು, ಅವತ್ತಿನ ನಾಲೆಡ್ಜ್ಗೆ ಪೊಲೀಸ್ ಆಗ್ಬಿಟ್ಟೆ. ಸರಿಯಾಗಿ ಓದ್ಕೊಂಡೆ ಪೊಲೀಸ್ ಇದ್ದಾಗೂ. ವಿತಿನ್ 2 year 2004ರಲ್ಲಿ high school teacher. High school teacher ಆಗ್ತಿದ್ದಂಗೆ ನಮ್ಮ ಬಾಸ್, ನಮಗೆ ಭಾಳ ಬೇಕಾದವರು, ನಮ್ಮ ಮನೆ ಪಕ್ಕದಲ್ಲೇ ನೈಬರ್, ಉಪಮುಖ್ಯಮಂತ್ರಿಗಳಾಗ್ತಾರೆ ಅವತ್ತು. ಏಯ್, ನಿಮ್ಮ ಹುಡುಗ ಯಾಕ್ರೆ ಅಷ್ಟು ದೂರ ಇರೋದು, ಟ್ರಾನ್ಸ್ಫರ್ ಟು ಶಿಕಾರಿಪುರ. ಎಲ್ಲೋ ಕೋಲಾರದಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅವ್ರು ಉಪಮುಖ್ಯಮಂತ್ರಿಯಾಗಿ 3 ತಿಂಗಳಿಗೆ ಟ್ರಾನ್ಸ್ಫರ್. ಅದು ಎಲ್ಲಿಗೆ? ನನ್ನ ಮನೆ ಇಲ್ಲಿದೆ, ಇಲ್ಲೇ ಸ್ಕೂಲು. ಕೂಗಿದ್ರೆ ಮಂಜುನಾಥ್ ಅಂದ್ರೆ ಓಡ್ ಬರ್ಬೇಕು, ಅಷ್ಟು ಹತ್ರದಲ್ಲಿ ಸ್ಕೂಲ್ಗೆ ಬಂದ್ಬಿಟ್ಟೆ. ಅವಾಗ ನನಗೇನು ಅನಿಸ್ತು, ಇದಕ್ಕಿಂತ ಪ್ರಪಂಚ ಬೇಕಾ, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ರಾತ್ರಿ 1 ಗಂಟೆವರೆಗೂ ಮೊಬೈಲು ಅದು ಇದು ನೋಡ್ಕೊಳ್ಳೋದು, ಬೆಳಿಗ್ಗೆ 9 ಗಂಟೆಗೆ ಏಳೋದು, ಆರಾಮ್ ಸ್ಕೂಲ್ಗೆ ಹೋಗಿ 4 ಪೀರಿಯಡ್, 3 ಪೀರಿಯಡ್ ಪಾಠ. ಜೂನಿಯರ್ ಕಾಲೇಜ್ಗಳೆಲ್ಲ ಹೆಚ್ಚು ಪೀರಿಯಡ್ಸ್ ಇರಲ್ಲ, 40 ನಿಮಿಷದ 3 ಪೀರಿಯಡ್ ಪಾಠ ಅಂದರೆ 2 ಗಂಟೆ ಪಾಠ. 2 ಅವರ್ಸ್ ಪಾಠ ಮಾಡಿ ಬಂದರೆ 50-60 ಸಾವಿರ ಸಂಬಳ. ಸುಖಜೀವಿ ನನ್ನಂತವನು ಯಾರೂ ಇಲ್ಲ ಅಂತಾನೆ ಬದುಕ್ಬಿಟ್ಟೆ. 15 ವರ್ಷ ಅದೇ ಕೊಂಪೆ, ಅದೇ ಸ್ಕೂಲು, ಅದೇ ಮೇಷ್ಟ್ರು, ಅದೇ ಮಂಜುನಾಥ್, ಏನು ಚೇಂಜ್ ಆಗಲಿಲ್ಲ. ಬಟ್ ಒಂದು ದಿನ ಜ್ಞಾನೋದಯ ಆಗತ್ತೆ, ಇಲ್ಲ ನಾನು ಇಷ್ಟಕ್ಕೆ ಹುಟ್ಟಿದವನಲ್ಲ, it's not life for this one. ಅದಕ್ಕೊಂದು ಕೆಟ್ಟ ಇನ್ಸಿಡೆಂಟ್ ಇದೆ, ಆ ಎಲ್ಲದನ್ನೂ ಲೈಫನ್ನು ಹೇಳೋಕ್ಕಾಗಲ್ಲ. ಆ ಒಂದು ಇನ್ಸಿಡೆಂಟಲ್ಲಿ ನಮ್ಮನ್ನು ಡಿಗ್ರೇಡ್ ಆಗ್ತೀವಿ ನಾವು ತುಂಬ. ಮೇಷ್ಟ್ರು ಬಿಡು ಅಂದ್ಬಿಟ್ರು, ಮುಗ್ದೋಯ್ತು. ಮೇಷ್ಟ್ರು ಬಿಡು ಅಂದ್ಕೊಳ್ಳೆ, ಮೇಷ್ಟ್ರು ಬಿಡು ಅಂತಾರೆ ಇವರು ಅಂದರೆ ಇವ್ರಿಗಿಂತ ನಾವೇನಾದ್ರೂ ಮಾಡ್ಕೊಂಡ್ ಬರ್ಬೇಕಲ್ಲ ಅಂತ ಡಿಸೈಡ್ ಆಯ್ತು. ನೆಕ್ಸ್ಟ್ ಯೂಟ್ಯೂಬಲ್ಲಿ night search, how to become rich ಅಂತ. ಅವತ್ತೇ ಹೇಳ್ದಲ್ಲ ಒಂದು incident, how to become rich. ಅವಾಗ ಒಂದು ಬುಕ್ ಬರುತ್ತೆ, ಥಿಂಕ್ ಅಂಡ್ ಗ್ರೋ ರಿಚ್ ಅಂತ. ಬುಕ್ ಹೆಸರೇ ಯೋಚಿಸು ಶ್ರೀಮಂತನಾಗು. ಇಮಿಡಿಯೇಟ್ ಮಾರ್ಕೆಟಲ್ಲೋ ಬುಕ್ ತಂದ್ವಿ ಅದನ್ನ, ಕನ್ನಡದಲ್ಲಿತ್ತು. ಸಿರಿತನಕ್ಕೆ 13 ಹೆಜ್ಜೆ, ಶ್ರೀಮಂತನಾಗೋದಕ್ಕೆ 13 ಹೆಜ್ಜೆ ಇರುತ್ತೆ ಅಂತ. ಫಸ್ಟ್ ಚಾಪ್ಟ್ರೆ ಬೆಳಿಗ್ಗೆ 5 ಗಂಟೆಗೆ ಏಳು ಅಂತ. ನೋಡ್ರಿ, 9 ಗಂಟೆಗೆ ಏಳು ನಾನು, ಫಸ್ಟ್ ಚಾಪ್ಟರ್ 5 ಗಂಟೆಗೆ ಏಳು. ಬಿಡಂಗಿಲ್ಲ. ಮತ್ತೆ ಮನ್ಸಲ್ಲಿ ಡಿಸೈಡ್ ಆಗಿದೆ, ಸಬ್ ಕಾನ್ಶಿಯಸ್ ಆಕ್ಟಿವೇಟ್ ಆಗಿದೆ. 5 ಗಂಟೆಗೆ ಏಳಕ್ಕೆ ಸ್ಟಾರ್ಟ್ ಮಾಡಿದೆ. ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮು ಕರೆದ್ರು, ಅದೇ ನನ್ನ ಲಕ್ಕಿಗೆ ಅಪ್ಲೈ ಮಾಡ್ತೀನಿ. 2 ತಿಂಗಳು ಓದೋದು, 2 ತಿಂಗಳು ದಿನಕ್ಕೆ 14-14 ಗಂಟೆ ಓದ್ತೀನಿ. 2 ಮಂತ್ ಅಷ್ಟೇ ಓದಿದ್ ನಾನು ಪ್ರೊಫೆಸರ್ ಆಗೋದಕ್ಕೆ. 14 ಗಂಟೆ ಇನ್ನು 2 ತಿಂಗಳು ಓದಿದ ನಂತರ ಕರ್ನಾಟಕ ರಾಜ್ಯದಲ್ಲಿ PhD students ಕಾಲೇಜ್ಗಳಲ್ಲಿ ಗೆಸ್ಟ್ ಲೆಕ್ಚರ್ ಆಗಿರೋರೆಲ್ಲರೂ ಕಾಂಪಿಟೇಷನ್ ಇದ್ದಾರೆ. ನಾನೊಬ್ಬ ಹೈಸ್ಕೂಲ್ ಮೇಸ್ಟ್ರು, 2 ತಿಂಗಳ ಹಿಂದೆ ಸೋಂಬೇರಿ ಮಂಜುನಾಥ್ ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ. ಆದರೆ ನನ್ನೊಳಗೆ ವಿಶ್ವಾಸ ಇತ್ತು, ನಾನು ಪಾಸ್ ಆಗ್ತೀನಿ, because think and grow rich. Exam ಬರಿತೀನಿ, the best rank ಒಳಗಡೆ ಕರ್ನಾಟಕದಲ್ಲಿ ಪ್ರೊಫೆಸರಾಗಿ ಸೆಲೆಕ್ಟ್. 15 ವರ್ಷದ ಕೊಂಪೆ ಜೀವನದಿಂದ ಹೊರಗೆ ಬಿದ್ದೆ ನಾನು. ಹೊರಗೆ ಬೀಳ್ತಿದ್ದಂಗೆ ಸಂಬಳ ಎಷ್ಟು? 1 ಲಕ್ಷ. ಇನ್ನು ಸೆಲೆಕ್ಟ್ ಆಗ್ತಿದ್ದಂಗೆ ನಾವು ಡಿಸೈಡ್ ಮಾಡಿದ್ದು 1 ಲಕ್ಷ ಸಂಬಳನ, ಈಗ 60,000 ಇದೆ, ಮತ್ತೇನು ಶ್ರೀಮಂತ ಅದೇ. ಇಲ್ಲ, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ತಗೋ. ಯೂಟ್ಯೂಬ್ ಮೊಬೈಲ್ ಇಟ್ಕೊಂಡಾಯ್ತು, ಪಾಠ ಸ್ಟಾರ್ಟ್ ಮಾಡಾಯ್ತು. ಬೆಳಿಗ್ಗೆ 5 ಗಂಟೆಗೆ ಏಳೋದು, ರಾತ್ರಿ 11 ಗಂಟೆವರೆಗೂ ಕೆಲಸ. ದಿನಕ್ಕೆ 9 9 10 10 ಗಂಟೆ ಕೆಲಸ ಮಾಡಿದಾಗ ಯೂಟ್ಯೂಬ್ ಚಾನಲ್ಲು ಶುರು. ಯೂಟ್ಯೂಬ್ ಚಾನಲಲ್ಲಿ ನಾನು ತಿಂಗಳಿಗೆ 30 ಪಾಠ ಮಾಡಿದೆ ಅಂದರೆ, ಮಾಡ್ತಾ ಇಲ್ಲ ನಾನು, 30 ಪಾಠ ಮಾಡಿದೆ ಅಂದರೆ ನೀವು ನಂಬ್ತೀರೋ ಬಿಡ್ತೀರೋ, 10 ಲಕ್ಷ ರೂಪಾಯಿ ಇನ್ಕಮ್ ಇದೆ. 10 ಲ್ಯಾಕ್ ರುಪಿ. ನಾನು ಕಡಿಮೆ ಮಾಡ್ತಾ ಇದ್ದೀನಿ, 5 ಲಕ್ಷ ರೂಪಾಯಿ ಇದೆ, ಏನಿಲ್ಲ ಅಂತ ಅಲ್ಲ. ಅಲ್ಲಿಗೆ ಶ್ರೀಮಂತನಾಗೋದಕ್ಕೆ ನೀವು ಥಿಂಕ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು ಆಟೋಮೆಟಿಕ್ಲಿ. ಈಗ ನನ್ನ ಎದುರಿಗೆ ಯಾರು ಮಾತಾಡಿದ್ರಲ್ಲ ಅವರೆಲ್ಲ ಇನ್ನೂ ಚೋಟ ಮೋಟೋ ಥರನೇ ಇದ್ದಾರೆ. ನಾವಿವತ್ತು ಮನ್ಸು ಮಾಡಿದರೆ ಕ್ರೋರ್ಸ್ ಲೆಕ್ಕದಲ್ಲಿ ಮಾತಾಡ್ತೀವಿ ನಾವು. 5 ವರ್ಷಕ್ಕೆ ಲೈಫ್ ಚೇಂಜು. ಅವನು ಯಾವತ್ತು ಹೇಳಿದ್ದ ಅದಾಗ 5 ವರ್ಷಕ್ಕೆ ಲೈಫ್ ಕಂಪ್ಲೀಟ್ ಬದಲ್ಗಯ. That's why ನಿಮಗೆ ಬೇರೆಯವ್ರ ಎಕ್ಸಾಂಪಲ್ ಕೊಡ್ತಾ ಇಲ್ಲ, ಅತ್ಯಂತ ನಿಮ್ಗಿಂತ ಸೋಂಬೇರಿ. ನೀವು ಯಾರು 9 ಗಂಟೆಗೆ ಹೇಳಲ್ಲ ಅನ್ಸುತ್ತೆ, 9 ಗಂಟೆಗೆ ಹೇಳೋಂಥ ಮಹಾನ್ ಪುರುಷ ಇದ್ದೆ. ಇವನ್ ಭಾನುವಾರ 11 ಗಂಟೆಗೆ ಹೇಳ್ತೀನಿ ನಾನು, 11 o'clock ಅಂತೋನ್ ಇದ್ದೆ. ಹಂಗಿದ್ದಿದ್ದಕ್ಕೆ ಹಂಗೇ ಇದ್ದೆ ನಾನು. ಹಂಗೆ ಇರಬಾರ್ದು. UPSC clear ಈಗ ಅನ್ಸುತ್ತೆ ನನಗೆ, ತೋ ಅವನು ಯಾರೋ ಬೈದ್ನಲ್ಲ, ಇನ್ನೊಂದು 10 ವರ್ಷ ಹಿಂದೆ ಬೈಬೇಕಿತ್ತು ಅನ್ಸ್ತಾ ಇದೆ. 10 ವರ್ಷ ಹಿಂದೆ ಬೈದ್ಬಿಟ್ಟಿದ್ರೆ ಈ IAS KASಗಳೆಲ್ಲ ಹೊಡೆದು ಬಿಸಾಡ್ಕೊಂಡ್ ಬರ್ತಿದ್ವಿ. ಇಂಟರ್ವ್ಯೂವರೆಗೂ ಹೋಗಿ ನಾವು ಹೊರಗೆ ಬಂದಿದೀವಿ ಅಂತ ಅಂದ್ರೆ, ಇಂಟರ್ವ್ಯೂನಲ್ಲಿ ನಮಗೆ ಮೋಸ ಮಾಡಿದ್ರು ಅಂತ ಹೇಳಲ್ಲ ನಾನು, ಮೇನ್ಸಲ್ಲಿ ನಾನು ಸರಿಯಾಗಿ ಬರ್ದಿಲ್ಲ. 9 ಗಂಟೆಗೆ ಹೇಳೋನು ಇನ್ನೇನು ಬರೆಯೋಕ್ಕಾಗತ್ತೆ? ಈಗಲೂ ನಂಗೆ ಅದೇ ಕರ್ಸ್. ನಾನು ಯಾರ ಮೇಲೂ ಆಪಾದನೆ ಮಾಡಲ್ಲ, ನನ್ನ ಮೇಲೆ. ನೀವು ಅಷ್ಟೇ, ನೀವು ಸೋಲ್ತಿದ್ದೀರ ಅಂದ್ರೆ ಅಪ್ಪ ಅಮ್ಮ ಸರಿ ಇಲ್ಲ, ಶಾಲೆ ಸರಿ ಇಲ್ಲ, ಮೇಷ್ಟ್ರು ಸರಿ ಇಲ್ಲ ಅಲ್ಲ. ಯಾರು ಸರಿ ಇಲ್ಲ? ನಾವು ಅಲ್ಲ, ನಾನು ಸರಿ ಇಲ್ಲ. ಅಪ್ಡೇಟ್ ಮಾಡ್ಕೋಬೇಕು.